ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಪುರಸಭೆ ವ್ಯಾಪ್ತಿಯ 1ನೇ ವಾರ್ಡಿನ ಎಚ್.ಎಸ್. ಮಹದೇವ ಪ್ರಸಾದ್ ಬಡಾವಣೆಯ ಎರಡನೆಯ ಹಂತದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಬಿಡುಗಡೆಯಾಗಿರುವ ರೂ.4.50 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಪಸಂಖ್ಯಾತರ ಕಾಲೋನಿಗಳಲ್ಲಿ ಸಿ.ಸಿ.ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಕ್ಷೇತ್ರದ ಶಾಸಕರಾದ ಹೆಚ್.ಎಂ.ಗಣೇಶ್ ಪ್ರಸಾದ್ ರವರು ಸೋಮವಾರ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ತದನಂತರ ಬಡಾವಣೆಯಲ್ಲಿ ಶಾಸಕರು ಪಟ್ಟಣದ ಪುರಸಭೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಡೆಂಗ್ಯೂ ಜ್ವರದ ಬಗ್ಗೆ ನಾಗರಿಕರುಗಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಶಾಸಕರು ಕರಪತ್ರ ವಿತರಣೆ ಮಾಡುವ ಮೂಲಕ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಪಿ.ಗಿರೀಶ್, ಸದಸ್ಯರಾದ ಇನಾಯಿತ್, ಬಸವರಾಜು, ಇಲಿಯಾಸ್ ಅಹಮದ್ ಸೇರಿದಂತೆ ಪುರಸಭಾ ಮುಖ್ಯಾಧಿಕಾರಿ ವಸಂತಕುಮಾರಿ ಹಾಜರಿದ್ದರು.
ನಮ್ಮ ಮೈನಾರಿಟಿ ಇಲಾಖೆಯಿಂದ ಏನು ನಮಗೆ 5 ಕೋಟಿ ವಿಶೇಷ ಅನುದಾನನ ಕೊಟ್ಟಿದ್ರು. ಇದು ಅದರಲ್ಲಿ ಇವತ್ತು ಇಲ್ಲಿ ನಮ್ಮ ಪಟ್ಟಣ ಪುರಸಭೆ ವ್ಯಾಪ್ತಿಯಲ್ಲಿ ಒಂದು 4 ಕೋಟಿವರೆಗೂ ಕಾಮಗಾರಿಗಳಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಇದು ನಿರ್ಮಿತಿ ಕೇಂದ್ರದವರು ನಿರ್ವಹಿಸ್ತಾರೆ. ಇದರಲ್ಲಿ ಎಲ್ಲ ಸಿಸಿ ರೋಡ್ಗಳು 4 ವಾರ್ಡ್ ಕವರ್ ಆಗ್ತದೆ. 1, 2, 3, 6, 6 ಅಲ್ಲ 7, 7, 7 ವಾರ್ಡ್ 4 ವಾರ್ಡ್ ಕವರ್ ಆಗ್ತದೆ. ಇದ್ರ ಮುಖಾಂತರ ಇವತ್ತೇನು ನಮ್ಮ ಸರ್ಕಾರದಲ್ಲಿ ಅನುದಾನನ ಹೆಚ್ಚಿನ ರೀತಿಯಲ್ಲಿ ತಂದು ಮಾಡಬೇಕು ಅಂತಿದ್ರು, ಅದು ಈಗ ಟೌನಲ್ಲಿ ಫಸ್ಟ್ ಶುರುವಾಗಿದೆ. ಖಂಡಿತವಾಗ್ಲೂ ಇನ್ನು ಮುಂದಿನ ದಿನಗಳಲ್ಲಿ ಈಗಾಗಲೇ ನಾವು ಮೊನ್ನೆ ನಮ್ಮ ಇವರು ಪೌರಾಡಳಿತ ಮತ್ತು ನಗರಾಭಿವೃದ್ಧಿ ಸಚಿವರು ಬಂದಿದ್ರು ಚಾಮರಾಜನಗರಕ್ಕೆ. ಅಲ್ಲೂ ಕೂಡ ನಾವು ವಿಶೇಷವಾಗಿ ಗುಂಡ್ಲುಪೇಟೆ ಪುರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಡ್ರೈನೇಜ್ ಸಿಸ್ಟಮು ಮತ್ತು ನಮ್ಮ ಹೊಸ ಕಾರ್ಯಾಲಯಕ್ಕೆ ಮತ್ತೆ ವಿಶೇಷ ಅನುದಾನದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಿಸಿ ರೋಡ್ಗಳನ್ನ ಮಾಡಲಿಕ್ಕೆ ಅನುದಾನ ಕೇಳಿದ್ವಿ. ಹೆಚ್ಚು ಕಮ್ಮಿ ನಾವು ಒಂದು 150 ಕೋಟಿವರೆಗೂ ಅವ್ರಿಗೆ ಅನುದಾನ ಕೇಳಿದ್ವಿ. ಕನಿಷ್ಠ ಪಕ್ಷ ಒಂದು 20-25 ಕೋಟಿ ಮೊದಲನೇ ಹಂತದಲ್ಲಿ ಕೊಟ್ಟರೆ ಖಂಡಿತವಾಗ್ಲೂ ಪಟ್ಟಣ ಅಭಿವೃದ್ಧಿ ಮಾಡೋದು ಕಷ್ಟ. Thank you. ಜನರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ ಹೇಳಿ ಇವತ್ತು ನಮ್ಮ ಪುರಸಭೆಯಿಂದ ಒಂದು ಬೃಹತ್ ಆರೋಗ್ಯದ ಒಂದು ತಪಾಸಣೆ ಮಾಡಿಸೋದಕ್ಕೆ ಇವತ್ತಿಂದ ಒಂದು ಜಾಥಾ ಶುರು ಮಾಡಿದ್ದಾರೆ. ಇದಕ್ಕೆ ಹೆಚ್ಚಿನ ಜನ, ನಾನು ಜನರಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ, ಹೆಚ್ಚು ಗಮನ ಹರಿಸಿ ಆರೋಗ್ಯದ ಕಡೆ, ಯಾವುದೇ ತರದ ನೀರುಗಳನ್ನ, ಕಲುಷಿತ ನೀರುಗಳನ್ನ ಕುಡಿದೇ ಇರೋ ರೀತಿಯಲ್ಲಿ. ಯಾಕಂದ್ರೆ ಇವತ್ತು ಪುರಸಭೆ ವ್ಯಾಪ್ತಿಯಲ್ಲಿ ನೀರು ಸಪ್ಲೈ ಆಗ್ತಿದೆ. ಕೆಲವು ಕಡೆ ಏನಾದ್ರು ನಿಮ್ಗೆ ಆ ತರ ಸಮಸ್ಯೆ ಕಂಡು ಬಂದಲ್ಲಿ ತಕ್ಷಣ ನೀವು ಪುರಸಭೆ ಅಧಿಕಾರಿಗಳಿಗೆ ಗಮನಕ್ಕೆ ತಂದು ಅದನ್ನ ಸರಿಪಡಿಸ್ಕೋಬೇಕು. ಯಾಕಂದ್ರೆ ಇವತ್ತು ಈ ಒಂದು ಡೆಂಗು ಅನ್ನೋ ಕಾಯಿಲೆ ನೀವು ನೋಡ್ತಿದ್ದೀರಿ, ದಿನ ದಿನ ಹೆಚ್ಚಾಗ್ತಿದೆ. ಇದನ್ನ ತಡೆಗಟ್ಟಲು ನಮ್ಮ ಗುಂಡ್ಲುಪೇಟೆ ಪುರಸಭೆಯವರು ಎಲ್ಲಾ ರೀತಿಯ ಸಹಕಾರ ಕೊಡ್ಲಿಕ್ಕೆ ಸಿದ್ಧರಿದ್ದಾರೆ. ಇದನ್ನೆಲ್ಲ ನಮ್ಮ ನಾಗರಿಕರು ಉಪಯೋಗಿಸ್ಕೋಬೇಕು ಅಂತ ಹೇಳ್ತೀನಿ.